ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ. ಅಪ್ರಾಪ್ತ ಬಾಲಕಿ ಸೌಜನ್ಯ ಹಡಪದ್ ಕೊಲೆ ಖಂಡಿಸಿ ಯಾದಗಿರಿಯ ಜಿಲ್ಲಾಧಿಕಾರಿ ಕಚೇರಿಯ ಮುಂದೆ ಹಡಪದ್ ಅಪ್ಪಣ್ಣ ಸಮಾಜದ ಬೃಹತ್ ಹೋರಾಟ. ಯಾದಗಿರಿ ಹುಣಸಗಿ ತಾಲೂಕಿನ ಕೊಡೇಕಲ್ ಗ್ರಾಮದಲ್ಲಿ ಪ್ರಥಮ ಪಿಯುಸಿ ಓದುತ್ತಿದ್ದ 17 ವರ್ಷದ ವಿದ್ಯಾರ್ಥಿನಿ ದಿವಂಗತ ಸೌಜನ್ಯ ಹಡಪದ್ ಅವರನ್ನು ಅಪಹರಿಸಿ ಕ್ರೂರವಾಗಿ ಹತ್ಯೆ ಮಾಡಿ ಶವವನ್ನು ಕಾಲುವೆಯಲ್ಲಿ ಬಿಸಾಕಿದ ಘಟನೆಯು ಜಿಲ್ಲಾದ್ಯಂತ ಆಕ್ರೋಶ ಹುಟ್ಟಿಸಿದೆ. ಈ ಕೊಲೆಯನ್ನ ಖಂಡಿಸಿ ಇಂದು ಯಾದಗಿರಿ ಜಿಲ್ಲಾಧಿಕಾರಿ ಕಚೇರಿಯ ಎದುರು ಹಡಪದ್ ಅಪ್ಪಣ್ಣ ಸಮಾಜದ ವತಿಯಿಂದ ಬೃಹತ್ ಹೋರಾಟ ನಡೆಯಿತು. ಪ್ರತಿಭಟನಾಕಾರರು ಉಗ್ರ ಘೋಷಣೆಗಳನ್ನು ಕೂಗಿ ಆರೋಪಿಗಳನ್ನು ತಕ್ಷಣ ಪತ್ತೆ ಹಚ್ಚಿ ಬಂಧಿಸಬೇಕು ಹಾಗೂ ಗಲ್ಲು ಶಿಕ್ಷೆ ವಿಧಿಸಬೇಕು ಎಂದು ಆಗ್ರಹಿಸಿದರು. ಸಮಾಜದ ನಾಯಕರ ಆರೋಪದ ಪ್ರಕಾರ ಸೌಜನ್ಯ ಕಾಣೆಯಾದ ಬಗ್ಗೆ ಕುಟುಂಬವು ಕೊಡೆಕಲ್ ಪೊಲೀಸ್ ಠಾಣೆಗೆ ದೂರು ನೀಡಿದರೂ ಪೊಲೀಸರು ಕೇಸ್ ದಾಖಲಿಸದೆ ನಿರ್ಲಕ್ಷ್ಯ ತೋರಿದ್ದಾರೆ. ಇದರಿಂದಲೇ ಈ ದುರ್ಘಟನೆ ಸಂಭವಿಸಿದೆ ಎಂದು ಅವರು ಖಂಡಿಸಿದರು. ಕರ್ತವ್ಯ ನಿರ್ವಹಣೆಯಲ್ಲಿ ನಿರ್ಲಕ್ಷ್ಯ ತೋರಿದ ಅಧಿಕಾರಿಗಳನ್ನು ಕೂಡಲೇ ಅಮಾನತು ಮಾಡಬೇಕು ಎಂದು ಪ್ರತಿಭಟನಾಕಾರರು ಒತ್ತಾಯಿಸಿದರು. ಪ್ರತಿಭಟನೆಯ ನಂತರ ಸಮಾಜದ ಪ್ರತಿನಿಧಿಗಳು ಜಿಲ್ಲಾಧಿಕಾರಿಯ ಮೂಲಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ರಾಜ್ಯಪಾಲರು, ಗೃಹ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಹೋರಾಟದಲ್ಲಿ ಯಾದಗಿರಿ ಜಿಲ್ಲಾ ಅಧ್ಯಕ್ಷ ಡಾಕ್ಟರ್ ಮಲ್ಲಿಕಾರ್ಜುನ್ ಹಡಪದ್ ಕುಳಗೇರಿ ಅವರ ನೇತೃತ್ವದಲ್ಲಿ ನೂರಾರು ಹಡಪದ್ ಅಪ್ಪಣ್ಣ ಸಮಾಜದ ಸದಸ್ಯರು ಭಾಗವಹಿಸಿದರು. ಹಾಗೂ ಈರಣ್ಣ ಸಿ ಹಡಪದ್ ಸಣ್ಣೂರು ಕಲಬುರಗಿ ಜಿಲ್ಲಾಧ್ಯಕ್ಷರು, ಬಸವರಾಜ್ ಹಡಪದ್ ಸೂಗೂರು ಗೌರವಾಧ್ಯಕ್ಷರು, ಬಸವರಾಜ್ ಸಿ ಹಡಪದ್ ಹಳೆ ಶಹಾಬಾದ್ ಮಾಜಿ ಸಂಘಟನಾ ಕಾರ್ಯದರ್ಶಿ, ಅಯ್ಯಣ್ಣ ಹಡಪದ್ ಇಬ್ರಾಹಿಂಪುರ್, ಹನುಮಂತರಾಯ ಹಡಪದ್ ಹುಣಸಗಿ ತಾಲೂಕಾ ಅಧ್ಯಕ್ಷ, ಮಲ್ಲಿಕಾರ್ಜುನ್ ಹಡಪದ್ ಸಾವಳಗಿ ನಗರಾಧ್ಯಕ್ಷ, ತಿಪ್ಪಣ್ಣ ಹಡಪದ್ ನರಬೋಳಿ ಜೇವರ್ಗಿ ತಾಲೂಕಾ ಅಧ್ಯಕ್ಷ, ಸಿದ್ದರಾಮ ಹಡಪದ್ ಯಾಗಾಪುರ್ ಶಹಾಬಾದ್ ತಾಲೂಕಾ ಅಧ್ಯಕ್ಷ, ರಮೇಶ್ ಕೊಲ್ಲೂರ್ ಚಿತ್ತಾಪುರ್ ತಾಲೂಕಾ ಅಧ್ಯಕ್ಷ, ಶರಣಬಸ್ಸು ಶಹಾಪುರ್ ತಾಲೂಕಾ ಅಧ್ಯಕ್ಷ ಸೇರಿದಂತೆ ಸಮಾಜದ ಅನೇಕ ಮುಖಂಡರು ಮತ್ತು ನೂರಾರು ಸ್ವಾಭಿಮಾನಿ ಬಂಧುಗಳು ಉಪಸ್ಥಿತರಿದ್ದರು. ಸಮಾಜದವರು ಈ ಘಟನೆಗೆ ನ್ಯಾಯ ದೊರೆಯುವವರೆಗೆ ಹೋರಾಟ ಮುಂದುವರಿಸಲು ನಿರ್ಧರಿಸಿದ್ದಾರೆ ಎಂದು ತಿಳಿದು ಬಂದಿದೆ.
10 ನಿಮಿಷನ್ಯಾಗ ಲೊಕೇಶನ್ ಆಗಿ ಹಿಡ್ಕೊಂಡು ತೊಗೊಂಬರ್ತೀರಿ. 10 ನಿಮಿಷನ್ಯಾಗ ಖಾಲಿ. ಯಾರು ರಾಜಕಾರಣಿಗಳು ಮನ್ಯಾಗ ಅವ್ರ ರೊಕ್ಕ ತೆಗೆದಿರು, ಮಗಳು ಕಂಡ್ರು ಹೋದ್ರ 10 ನಿಮಿಷ ಲೊಕೇಶನ್ ಹಾಕ್ತಿರ್ತೀರಿ. ಅಷ್ಟು ಶಕ್ತಿ ಪೊಲೀಸ್ ಇಲಾಖೆಯಲ್ಲದ. ಆದ್ರೆ ಕೇಸ್ ಯಾಕೆ ತೊಲಿಲ್ಲ? ಅವತ್ತಿನ ದಿವಸ ಕೇಸ್ ತೊಗೊಂಡ್ರು ನಮ್ಮ ತಂಗಿ ಉಳಿತು ಮಿಸ್ಸಿಂಗ್ ಕೇಸು, ಮಿಸ್ಸಿಂಗ್ ತೊಗೊಂಡು ಲೊಕೇಶನ್ ಹಾಕಿದ್ರೆ 3 ದಿವಸ ಹೊತ್ತ ಹಾಕ್ತಿಲ್ಲ. ಮಾರನೇ ದಿವಸ ಹೋಗಿ ಅವ್ರ ಆರೋಪಿಗಳಿಗೆ ಮತ್ತು ಆ ಹುಡುಗಿಗೆ ನೀವು ಹಿಡ್ಕೊಂಡು ತಂದು ಕಿಸ ಅವ್ರ ಮನೆಗೆ ಅವ್ರ ತಾಯಿ ತಂದೆಗೆ ಒಪ್ಪಿಸ್ಬೋದಾಗಿತ್ತು. ಅದು ಸಂಪೂರ್ಣ ಜವಾಬ್ದಾರಿ. ಇವತ್ತಿನ ದಿವಸ ನಿಮ್ಮ ನಿರ್ಲಕ್ಷ್ಯ ಕಾರಣಕ್ಕಾಗಿ ಸೌಜನ್ಯ ಹಡಪದ ಕೊಲೆ ಆಯಿತು, ಹತ್ಯೆ ಆಯ್ತು ಅಂತ ಹೇಳಕ್ ಬರ್ತೀನಿ. ಅದು ಪೊಲೀಸ್ ಡಿಪಾರ್ಟ್ಮೆಂಟ್ ಸಂಪೂರ್ಣ ಜವಾಬ್ದಾರಿ ಅಲ್ಲ. ಆ ಕೊಡೇಕಲ್ PSI ಮತ್ತು ಅಲ್ಲಿ ಸಿಬ್ಬಂದಿ ವರ್ಗದವರು ಕೂಡಲೇ ಸಸ್ಪೆಂಡ್ ಮಾಡಬೇಕು ಅವರಿಗೆ. SP ಸಾಹೇಬರು ಯಾದಗಿರಿ ಅವ್ರಿಗೆ ಹೇಳಕ್ ಇಷ್ಟಪಡ್ತೀನಿ. ಇದು ಬಹಳ ಕಠೋರವಾಗಿರ್ಬೋದು. ಹಿಂಗೆ ಸೌಜನ್ಯ ಅಂತ ಹಡಪದಂತ ತಂಗಿದರು, ಬಾಲಕಿಯರು, ಮಗಳು ಎಷ್ಟು ಮಂದಿ ಸಾಯ್ಬೇಕು, ಎಷ್ಟು ಮಂದಿ ಹತ್ಯೆ ಆಗ್ಬೇಕು, ಎಷ್ಟು ಮಂದಿಗೆ ರೇಪ್ ಆಗ್ಬೇಕು, ಎಷ್ಟು ಮಂದಿಗೆ ಮರ್ಡರ್ ಆಗ್ಬೇಕು. ದಯವಿಟ್ಟು ಪೊಲೀಸ್ ಇಲಾಖೆಯ ಎಲ್ಲ ಅದಕ್ಕೆ ಕಾರಣ ಅಲ್ಲ, ಆ ಕೊಡೆಕಲ್ PSI ಮತ್ತು ಸಿಬ್ಬಂದಿನ ಕಾರಣ. ನೇರವಾಗಿ ಆ ಕೊಲೆಯ ಹತ್ಯೆಯ ಜವಾಬ್ದಾರಿ ಹೊತ್ತು ಅವ್ರಿಗೆ ಸಸ್ಪೆಂಡ್ ಮಾಡಬೇಕು SP ಸಾಹೇಬ್ರ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಅದಕ್ಕೋಸ್ಕರ ನಮ್ಮ ಭಾರತ ದೇಶದಲ್ಲಿ ಒಳ್ಳೆಯ ಸಂಸ್ಕಾರ, ಯತ್ರ ನಾರಿ ಪೂಜಸ್ತಿ ತತ್ರ ದೇವತಾ ಅಂತ. ನಾವು ಎಲ್ಲಿ ನಾರಿಯರಿಗೆ ಪೂಜೆ ಮಾಡ್ತೀವಿ ದೇವತೆ ಇರ್ತಾರೆ ಅಂತಂತೀವಿ. ಆದ್ರೆ ಇಂಥ ದೇವತರಿಗೆ ಹಾಡು ಹಗಲತ್ತೆ ಕರ್ಕೊಂಡು ಹೋಗಿ ಅತ್ಯಾಚಾರ ಮಾಡಿ ಅವ್ರ ಕೊಲೆ ಮಾಡಿ ಎಲ್ಲೆಲ್ಲೂ ಬೇಕಾಸ್ತಾರ. ಇದಕ್ಕೂ ತಮ್ಮ ಸುವ್ಯವಸ್ಥೆ ಬಹಳ ಅಚ್ಚುಕಟ್ಟಾಗಬೇಕು ಅಂತ ನನ್ನ ಮಕ್ಕಳಿಗೆ ಕೂಡಲೇ ಬಂಧಿಸಬೇಕು, ಗಲ್ಲು ಶಿಕ್ಷೆ ನೀಡಬೇಕು. ಯಾಕಪ್ಪ ಅಂತಂದ್ರೆ ಇವರು ಇವತ್ತಿನ ದಿವಸ PSI ಸಾಹೇಬರು ಪೊಲೀಸ್ ಸ್ಟೇಷನ್ ಆಗಿಲ್ಲಪ್ಪ ಅಂತಂದ್ರೆ ಕೊಲೆ ಮಾಡ್ಬೋದು, ದರೋಡೆ ಮಾಡ್ಬೋದು, ಸುಲಿಗೆ ಮಾಡ್ಬೋದು, ಯಾವ್ದಾರ ಕಳು ಮಾಡ್ಬೋದು, ಏನ್ರಿ ಮಾಡ್ಬೋದಾ, ಗುಂಡಾಗಿರಿ ಮಾಡ್ಬೋದಾ? ಯಾಕೆ PSI ಸಾಹೇಬ್ರಿಗೆ ನಾಲೆಜ್ ಕೊಟ್ಟು ಕೇಸ್ ತೊಗೋಬೋದಾಗಿತ್ತಲ್ಲ ಮಿಸ್ಸಿಂಗ್ ಕೇಸು. ಅದಕ್ಕೋಸ್ಕರ ಸಂಪೂರ್ಣ ಜವಾಬ್ದಾರಿ ಮಾನ್ಯ SP ಸಾಹೇಬರು ಯಾದಗಿರಿ ಅವರೇ, ತಮಗೆ ತಾವು ಕೂಡ ಹೇಳ್ತೀರಿ, ನೀವು ಕೂಡ ಒಂದು ಅವಾಗ ತಪ್ಪು ಮಾಹಿತಿ, ನೀವು ಒಳ್ಳೆಯರಿದ್ದೀರಿ. ಯಾರು ನಮ್ಮ ಪೃಥ್ವಿರಾಜ್ ಶಂಕರ್ ಸರ್, ನೀವು ತಾವು ಒಳ್ಳೆಯರಿದ್ದೀರಿ. ಆ ಪೊಲೀಸ್ ಸ್ಟೇಷನ್ ಸಿಬ್ಬಂದಿ ನಿಮ್ಗೆ ತಪ್ಪು ಮಾಹಿತಿ ಕೊಟ್ಟದ, ಆಕಿ ಯಾರಿಗೋ ಪ್ರೀತಿ ಮಾಡ್ತೀರ ಅಂತ ತಾಯಿ ತಂದೆ ಬೇರೆ ಲಗ್ನ ಮಾಡ್ರಂತ ಅಸಲಕ ಆ ಒತ್ತಡದಿಂದ ಹೋಗಿ ಸೂಸೈಡ್ ಮಾಡ್ಕೊಂಡು ಸುಳ್ಳು, ಸಾಧ್ಯನೇ ಇಲ್ಲ. ಇವತ್ತಿನ ದಿವಸ ಬಹಳಷ್ಟು ದಿನ ಆಗ್ಯದ. ದಯವಿಟ್ಟು ಈ ಅವ್ರಿಗೆ ಸಸ್ಪೆಂಡ್ ಮಾಡಬೇಕು. ಮತ್ತು ಎರಡನೇದಾಗಿ ಈ ಒಂದು ಆರೋಪಿ ನನ್ನ ಕಳ್ಳ ನನ್ನ ಮಕ್ಕಳಿಗೆ, ಲೋಫಾರ್ ನನ್ನ ಮಕ್ಕಳಿಗೆ ಅವರಿಗೆ ಕೂಡಲೇ ಬಂಧನ ಮಾಡಿ ಜೈಲು ಶಿಕ್ಷೆ ಮಾಡ್ಬೇಕು. ಯಾಕಪ್ಪ ಅಂದ್ರೆ ಇದನ್ನು ಢೀಲ ಬಿಟ್ರಪ್ಪ ಅಂದ್ರೆ ಇವತ್ತ ಶರಣಪ್ಪ ಹಡಪದ ಮಗಳು ಸೌಜನ್ಯ ಸುತ್ತ ನಾಳೆಗೆ ನಿಮ್ಮ ಮನ್ಯಾಗ ನಿಮ್ಮ ಅಕ್ಕ ತಂಗಿದರು ಯಾರು ತೊಗೊಂಡು ಹೋಗ್ಬೋದು ಅಂತ ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದು ಆಗ್ಬೇಡಂದ್ರ ಅಂತ ಆ ಕಳ್ಳನ ಮಕ್ಕಳಿಗೆ, ಕೊಲೆಗಡಕರಿಗೆ ಇವಾಗ ಶಿವ ಸ್ವಪ್ನ ಆಗ್ಬೇಕಂದ್ರೆ ನೀವು ಪೊಲೀಸ್ ಡಿಪಾರ್ಟ್ಮೆಂಟ್ ಕಾರಣದ. ದಯವಿಟ್ಟು ಕೂಡಲೇ ಬಂಧನ ಮಾಡಿ, ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಿ, ಉನ್ನತ ಮಟ್ಟದ ತನಿಖೆ ಮಾಡಿ, ಕೂಡಲೇ ನನ್ನ ಕಳ್ಳನ ಮಕ್ಕಳನ್ನು ಹಿಡಿತಂದು ಅವರಿಗೆ ನೀವು ಗಲ್ಲು ಶಿಕ್ಷೆ ಕೊಡ್ತೀರಿ ಕೊಡ್ರಿ, ಇಲ್ಲದ ಗಾಂಧಿ ಸರ್ಕಲ್ ತಂದುಬಿಟ್ಟು ಕಲ್ಲು ಕಲ್ಲು ಹೊಡೆದು ಸಾರ್ವಜನಿಕರು ಸತ್ತು ಉಳಿತಾರೆ. ಇನ್ನೂ ಇಂಥ ಒಂದು ಕೃತ್ಯ ಮಾಡ್ಬೇಕಂದ್ರೆ ಅವರಿಗೆ ಇವೆಲ್ಲ ನೆನಪು ಬರಬೇಕು, ಸಿಂಹ ಸ್ವಪ್ನ ಕಾಡಬೇಕು ಅಂತ ಕೆಲಸ ಮಾನ್ಯ ಪೊಲೀಸ್ ಅಧಿಕಾರಿಗಳು, ಮಾನ್ಯ ಜಿಲ್ಲಾಧಿಕಾರಿಗಳು ಮಾಡಬೇಕು ಅಂತ ಹೇಳಿ ಇವತ್ತಿನ ದಿವಸ ನಾವು ಈ ಜಿಲ್ಲಾಧಿಕಾರಿ ಮುಖಾಂತರ ಮಾನ್ಯ ಘನವೆತ್ತ ರಾಜ್ಯಪಾಲರಿಗೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ ಗೃಹ ಮಂತ್ರಿಗಳಿಗೆ ಮತ್ತು ಹಿಂದೂ ರಾಜ್ಯ ಮಹಿಳಾ ಆಯೋಗಕ್ಕೊಂದು ಮತ್ತು ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅವರಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ, ನಾವು ಜಿಲ್ಲಾ ಉಸ್ತುವಾರಿಯವರಿಗೆ ನಾವು ಇವತ್ತು ಮನವಿ ಪತ್ರ ಕೊಡುವ ಮುಖಾಂತರ ಒಂದು ಸಣ್ಣ ಪ್ರಮಾಣದ ಪ್ರತಿಭಟನೆ ಮಾಡಿದೆವು. ಈ ಪ್ರತಿಭಟನೆಗೆ ಹೆಚ್ಚು ಜಿಲ್ಲಾಡಳಿತ ಮತ್ತು ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಯಾದಗಿರಿ ಇವರು ಎಚ್ಚೆತ್ತುಕೊಂಡು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಬೇಕು, ಕೂಡಲೇ ಬಂಧನ ಮಾಡಬೇಕು, ಗಲ್ಲು ಶಿಕ್ಷೆ ನೀಡಬೇಕು ಮತ್ತು ವಿಳಂಬ ನೀತಿ ಧೋರಣೆಯನ್ನು ಮಾಡುವಂತ ಕೊಡೇಕಲ್ PSI ಮತ್ತು ಆ ಡ್ಯೂಟಿ ಮ್ಯಾಗಂತ JD ಇದ್ದರು, ಆ ಸೆಂಟ್ರಿ ಇರ್ತಾರ, ಅಂತ ಪೊಲೀಸರನ್ನು ಕೂಡಲೇ ಅಮಾನತುಗೊಳಿಸಬೇಕು, ಸಸ್ಪೆಂಡ್ ಮಾಡಬೇಕು. ಕೊಡೇಕಲ್ ಗ್ರಾಮದ ನಮ್ಮ ತಂಗಿ ಮಗಳು ಆದಂತಹ ಅಪ್ರಾಪ್ತೆ ಬಾಲಕಿಯಾದಂತಹ ಸೌಜನ್ಯ ಹಡಪದ ಅವರಿಗೆ ಯಾರೋ ಆರೋಪಿಗಳು ಅವಳನ್ನು ಕರೆದುಕೊಂಡು ಹೋಗಿ ಅವಳಿಗೆ ಯಾವುದೇ ಚಿತ್ರಹಿಂಸೆ ಕೊಟ್ಟಿರಬಹುದು ಮತ್ತು ಅವರಿಗೆ ಅತ್ಯಾಚಾರ ಕೂಡ ಮಾಡಿರಬಹುದು. ಮಾಡಿ ಕೊಲೆಗೈದು ಒಂದು ಕಾಲುವೆಯಲ್ಲಿ ಬೀಸಾಡಿ ಹೋಗಿದ್ದಾರೆ. ಅದಕ್ಕೋಸ್ಕರ ಆ ನಮ್ಮ ತಂಗಿಗೆ ಸೌಜನ್ಯ ಹಡಪದವರಿಗೆ ನ್ಯಾಯ ಸಿಗಬೇಕು, ಅವರ ಆತ್ಮಕ್ಕೆ ಶಾಂತಿ ಆಗ್ಬೇಕಂತಂದ್ರೆ ಆ ಕಳ್ಳನ ಮಕ್ಕಳು, ಕಂತ್ರಿ ನನ್ನ ಮಕ್ಕಳಿಗೆ ಕೂಡಲೇ ಪೊಲೀಸ್ ಇಲಾಖೆ ಬಂಧನ ಮಾಡಬೇಕು. ಬಂಧನ ಮಾಡಿ ಅವರಿಗೆ ಗಲ್ಲು ಶಿಕ್ಷೆ ನೀಡಬೇಕು. ಒಂದು ವೇಳೆ ಗಲ್ಲು ಶಿಕ್ಷೆ ನೀವು ತಮ್ಮ ಕೈ ಮಾಡಲ್ಲ ಅಂದ್ರೆ ಆಂಧ್ರ ಮಾದರಿಯಲ್ಲಿ ಎನ್ಕೌಂಟರ್ ಮಾಡಿ ಹೊಡಿಬೇಕು. ಇಲ್ಲಪ್ಪ ಅದು ಆಗಲಿಲ್ಲ ಅಂತಂದ್ರೆ, ಆ ಕಳ್ಳನ ಮಕ್ಕಳಿಗೆ, ಆರೋಪಿಗಳಿಗೆ ಕೂಡಲೇ ಬಂಧನ ಮಾಡಿ ಗಾಂಧಿ ಚೌಕನಲ್ಲಿ ತಂದು ಪಬ್ಲಿಕ್ ಯಾಕೆ ಕೊಟ್ಬಿಡ್ರಿ, ಕಲ್ಲು ಕಲ್ಲಿ ಹೊಡೆದು ಕೊಲ್ತಾರೆ. ಯಾಕಪ್ಪ ಅಂದ್ರೆ ಮಾತು ಯಾಕೆ ಕಠೋರವಾಗಿ ಆಡ್ಲತ್ತೀನಿ ಅನ್ನೋದು ತಮ್ಗೆ ಗೊತ್ತಿರ್ಬೋದು. ಧರ್ಮಸ್ಥಳದಾಗ ಸೌಜನ್ಯ ಅಮ್ಮ ತಂಗಿ, ಬೀದರ್ನ್ಯಾಗ ಪೂಜಾ ಹಡಪದ ತಂಗಿಗೆ ಅತ್ಯಾಚಾರವೆಸಗಿ ಬರ್ಬರ ಕೊಲೆಗೈದು ನಿರ್ಜನ ಪ್ರದೇಶದಲ್ಲಿ ಒಳಗೆ ಹೋದರು. ಬಿಜ್ಜೂರು ಪ್ರಕರಣ. ಈಗ ದಾನಮ್ಮ, ಬಿಜಾಪುರ ದಾನಮ್ಮ, 2-3 ವರ್ಷದ ದಾನಮ್ಮ, ದಲಿತ ಒಂದು ಹುಡುಗಿ, ಈಗ ಒಂದು ಚೌರಿಕ ಸಮಾಜದ ಬಡ ಕುಟುಂಬ ನಮ್ಮ ತಂಗಿ ಅಪ್ರಾಪ್ತಿಯನ್ನು 17 ವರ್ಷ ರೀ. ಅವ್ರ ತಾಯಿ ತಂದೆ ಎಂತ ಕನಸು ಕಟ್ಕೊಂಡು ನಮ್ಮ ಮಗಳು ಏನೋ ಓದಿ ದೊಡ್ಡ ಆಫೀಸರ್ ಆಗಬೇಕು, ನಮ್ಮ ಮನೆ ನಡೆಸಬೇಕು, ಅವ್ರ ಮೇಲೆ ಭಾರ ಇಟ್ಟು ಜೀವನ ಮಾಡ್ತಕ್ಕಂಥ ತಮ್ಮ ಚೌರ ವೃತ್ತಿ ನಂಬಿ ಆ ಚೌರದಿಂದ ಬಂದಂತಹ ದುಡ್ಡುಗಳನ್ನು ತೆಗೆದುಕೊಂಡು ಆಕೆ ಸಾಲಿ ಕಲಿಸಿ ಜೀವನ ಮಾಡ್ತಕ್ಕಂಥ ಒಂದು ಬಡ ಕುಟುಂಬದ ಒಂದು ಹೆಣ್ಣು ಬಾಲಕಿ. ಇಂಥ ಬಾಲಕಿ ಅಮಾವಾಸ್ಯದ ಸಂಜೆಗೆ ನನ್ನ ಮಗಳು ಕಾಣಲಾಗ್ಯಾಡ್ರಿ ಅಂತ ಕಿಸಿಂದ ಒಂದು ಕಚೇರಿ ಯಾವುದು ಅದು ಕೊಡೇಕಲ್ ಕಚೇರಿಗೆ ಹೋದಾಗ ಇಲ್ಲಪ್ಪ ಎಲ್ಲೋ ಬೀಗರ ಮನೆಗೆ ಹೋಗಿರ್ಬೋದು, ಗೆಳತಿ ಮನೆಗೆ ಹೋಗಿರಂತ ಸಮಜಾಯಿಸಿ ಕೊಟ್ಟು ಒಂದ್ ದಿವ್ಸ ಕೊಟ್ಟು ಬರ್ತಾರೆ. ಓಕೆ, ಪರವಾಗಿಲ್ಲ. ಆ ನಂತರ ಸೆಕೆಂಡ್ ಮಾರನೇ ದಿನ ಅವ್ರ ತಂದೆ ತಾಯಿಯವರು ಕಚೇರಿಗೆ ಹೋಗ್ತಾರೆ, ನನ್ನ ಮಗಳು ಕಾಣ್ತಾ ಇಲ್ಲ, ನೀನು ಹೋದರು, ಇದು ಮಿಸ್ಸಿಂಗ್ ಕೇಸ್ ತಗೋರಿ, ಮಿಸ್ಸಿಂಗ್ ಕೇಸ್ ತಗೊಂಡು ಆಕಿ ಹುಡುಕಿಸ್ಕೊಡ್ರಿ ಅಂದ್ರೆ ಕೂಡ ತಗೊಂಡು ಮೂರನೇ ದಿನ ಕೂಡ ತೋಲಿಲ್ಲ. ಅದಕ್ಕೋಸ್ಕರ ಈ ಪೊಲೀಸ್ ಇಲಾಖೆ ಬಗ್ಗೆ ಬಹಳ ಬಹಳ ಅತಿಯಾದ ಗೌರವ ನಮ್ಮ್ಯಾಗದ. ಹಡಪ ಸಮಾಜದವರು ಬಹಳ ಗೌರವ ಕೊಡೋದು. ಯಾಕಪ್ಪ ಅಂತಂದ್ರೆ ನಾವು ಹರಿತವಾದ ವಸ್ತ್ರ ಕೂಡ ನಮ್ಮಲ್ಲಿ ಇದ್ರೂ ಕೂಡ ಯಾರಿಗೂ ಕೂಡ ಒಂದು ರಕ್ತ ಹಾನಿ ಮಾಡಲಂತಾಗ ಎರಡನೇ ತಾಯಿಯಾಗಿ ಸೇವೆ ಮಾಡ್ತಕ್ಕಂಥ ಸಮಾಜದವರು.
ಮತ್ತು ಇಲ್ಲಿವರೆಗೂ ಯಾವುದೇ DC office ಕಲ್ಲು ಹೊಡೆದಿಲ್ಲ, ಯಾವ ಬಸ್ ಸುಟ್ಟಿಲ್ಲ, ಸರ್ಕಾರಿ ಆಸ್ತಿ ಪಾಸ್ತಿ ಹಾಳು ಮಾಡಿಲ್ಲ. ಅದಕ್ಕೋಸ್ಕರ ಬಂಧುಗಳೇ, ಇವತ್ತಿನ ದಿವಸ ಇವತ್ತ ನಿಮ್ ದೊಡ್ಡ ದೊಡ್ಡ ಅಧಿಕಾರಿಗಳವರ, ಆ ಅಧಿಕಾರಿಗಳ ಮನೆಯಾಗ ಹೆಣ್ಣಾರಲ್ರಿ, ಆ ಅಧಿಕಾರಿಗಳ ಮನೆಯಾಗ ಹೆಣ್ಣಾರಲ್ರಿ.
ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಅಪ್ರಾಪ್ತ ಬಾಲಕಿ ಸೌಜನ್ಯ ಹಡಪದ ಕೊಲೆ ಮಾಡಿದ ಆರೋಪಿಗೆ ಗಲ್ಲು ಶಿಕ್ಷೆ ಆಗ್ಲೇಬೇಕು. ಅಪ್ರಾಪ್ತ ಬಾಲಕಿ ಸೌಜನ್ಯ ಹಡಪದನ್ನು ಆರೋಪಿಗಳಿಗೆ ಗಲ್ಲು ಶಿಕ್ಷೆ ಆಗ್ಲೇಬೇಕು.
ಆರೋಪಿಗಳಿಗೆ ಕೂಡಲೇ ಅರೆಸ್ಟ್ ಮಾಡಲೇಬೇಕು. ಆರೋಪಿಗಳಿಗೆ ಕೂಡಲೇ ಅರೆಸ್ಟ್ ಮಾಡಲೇಬೇಕು. ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಸೌಜನ್ಯ ಹಡಪದ್ ಕೊಲೆ ಮಾಡುವಂತ ಆರೋಪಿಗಳಿಗೆ ಕೂಡಲೇ ಬಂಧನ ಮಾಡಲೇಬೇಕು. ಆರೋಪಿಗಳಿಗೆ ಗಲ್ಲು ಶಿಕ್ಷೆ ನೀಡಲೇಬೇಕು. ಹಡಪ ಸಮಾಜಕ್ಕೆ, ಹಡಪ ಸಮಾಜಕ್ಕೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಸವಣ್ಣನವರಿಗೆ, ಅಪ್ಪಣ್ಣನವರಿಗೆ.
ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ?
ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಅಯ್ಯಯ್ಯೋ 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 ಅಯ್ಯಯ್ಯೋ! ನಮ್ಮ ಪ್ರೀತಿಯ ಮಗಳಾದ ಸೌಜನ್ಯನ ಕೊಲೆ ಮಾಡಿದ ಆರೋಪಿಗಳಿಗೆ ಶಿಕ್ಷೆ ಆಗಲೇಬೇಕು, ಆಗಲೇಬೇಕು, ಆಗಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಹಡಪ ಸಮಾಜಕ್ಕೆ, ಹಡಪ ಸಮಾಜಕ್ಕೆ, ಜ್ಯೋತಿ ಬಸವೇಶ್ವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬೇಕೇ ಬೇಕು,
ಸೌಜನ್ಯ ಹಡಪದ ಕೊಲೆ ಆದದ್ದಕ್ಕಾಗಿ ಜಿಲ್ಲೆಯಾದ್ಯಂತ ನಮ್ಮ ಎಲ್ಲ ಸಮಾಜದ ಜನರಿಗೆ ನೋವುಂಟಾಗಿದ್ದು, ಅದಕ್ಕೋಸ್ಕರ ನಾವು ಮನನೊಂದು ಅಲ್ಲಿ ನಮ್ಮ ಕೊಡೆಕಲ್ ಸ್ಟೇಷನ್ದಲ್ಲಿ ಸರಿಯಾಗಿ ನಮಗೆ ಸ್ಪಂದಿಸದೇ ಇರೋದ ಕಾರಣ ಅದಕ್ಕೋಸ್ಕರ ನಾವು ಪ್ರತಿಭಟನೆ ಮಾಡಬೇಕಾಯಿತು. ಕೊಲೆಯಾಗಿ ತಿರುಗಿ 5 ದಿವಸ ಆದರೂ ಇನ್ನೂವರೆಗೂ FSL report ಬರಲಿ, ಇದು ಬರಲಿ, ಆ ನಂತರ ಅದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬರಲಿ ಅನ್ನೋ ಒಂದು ದ್ವಂದ್ವವಾದಂಥ ಹೇಳಿಕೆ ನೀಡುವುದರಿಂದ ಮೇಲಿನಿಂದ ಬಂದ ಮೇಲಿನ ಮೇಲಾಧಿಕಾರಿಗಳು ಹಾಗೂ ಸ್ಟೇಷನ್ ಅಧಿಕಾರಿಗಳು ದ್ವಂದ್ವವಾದಂಥ ಹೇಳಿಕೆಗಳನ್ನು ನೀಡುವುದರಿಂದ ನಮ್ಮ ಸಮಾಜದ ಮುಖಂಡರು ರೊಚ್ಚಿಗೆದ್ದು ಈಗ ಇದು ಇಷ್ಟೇ ಬಿಟ್ಟರೆ ನಮಗೆ ನ್ಯಾಯ ದೊರಕೋದಿಲ್ಲ ಅನ್ನೋ ಒಂದು ಉದ್ದೇಶಕ್ಕಾಗಿ ನಾವು ನಿನ್ನೆ ಹೋಗಿ ಸರ್ಕಲ್ ಸಾಹೇಬರಿಗೆ ಭೇಟಿ ಆದ ನಂತರ, ಇಲ್ಲ SP ಸಾಹೇಬರು ಮಾತಾಡಿದ ನಂತರ, ಇಲ್ಲ ಈ ಹುಡುಗಿದು ಈ ಥರ ಅಂದ್ಗಳೇ ನಮ್ಗೆ ಮನಸ್ಸಿಗೆ ನೋವಾಗಿ ಅದಕ್ಕೋಸ್ಕರ ನಾವು ಈ ಪ್ರತಿಭಟನೆ ಹಮ್ಮಿಕೊಳ್ಳಬೇಕಾಯಿತು. ಈ ಜಿಲ್ಲೆಯ ವತಿಯಿಂದ ಎಲ್ಲ ಜಿಲ್ಲಾ ನಮ್ಮ ಸಮಾಜದ ಮುಖಂಡರು ಸಹಕರಿಸಿ ಈ ಜಿಲ್ಲೆಯಲ್ಲಿ ಸರಿ ನಮ್ಮ ಸಮಾಜದ ಮಗುವಿಗೆ ಒಳ್ಳೆಯ ಅನ್ಯಾಯವಾಗಿದ್ದು ಅನ್ನು ಪ್ರತಿಭಟಿಸಿ ಆ ಮಗುವಿಗೆ ನ್ಯಾಯ ಸಿಗಬೇಕೆಂದು, ಆ ಮಗುವಿನ ನೊಂದ ಕುಟುಂಬಕ್ಕೆ ನ್ಯಾಯ ಸಿಗಲಿ, ನಮ್ಮ ಸಮಾಜದ ಜನರಿಗೆ ಬೆಳವಣಿಗೆ ಇರುವಂಥ ಸಮಾಜಕ್ಕೆ ನ್ಯಾಯ ಸಿಗಬೇಕೆಂದು ನಾವು ಮಾನ್ಯ ತಹಸೀಲ್ DC ಸಾಹೇಬರ ಮುಖಾಂತರ ನಾವು ಎಲ್ಲ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿ, ಗೃಹ ಮಂತ್ರಿ, ಮಹಿಳಾ ಆಯೋಗದ ಮಂತ್ರಿಗಳಿಗೆ ಈ ಮನವಿಯನ್ನು DC ಸಾಹೇಬರ ಮುಖಾಂತರ ರಾಜ್ಯಪಾಲರಿಗೆ ಸಲ್ಲಿಸುವ ಮುಖಾಂತರ ಈ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು, ನಾವು ಜಿಲ್ಲಾ ಅಧ್ಯಕ್ಷರಾಗಿ ನನ್ನ ಒಂದು ಎರಡು ಮಾತುಗಳನ್ನು ಈ DC ಆಫೀಸ್ನ ಮುಂದ್ಗಡೆ ಮಾತಾಡೋದಕ್ಕಾಗಿ ಅವಕಾಶ ಕೊಟ್ಟದಕ್ಕಾಗಿ ಧನ್ಯವಾದಗಳು.
ದುಷ್ಕೃತ್ಯ ಎಸಗಿರುವ ಆರೋಪಿಗಳನ್ನು ಬಂಧಿಸಿ ಗಲ್ಲು ಶಿಕ್ಷೆ ಒಳಪಡಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ. ಒಂದು ವೇಳೆ ಯಾವುದೇ ರೀತಿಯಾಗಿ ವಿಳಂಬ ಮಾಡಿದೆ ಆದಲ್ಲಿ ಇಡೀ ರಾಜ್ಯಾದ್ಯಂತ ನಮ್ಮ ಹೋರಾಟ ನಿರಂತರವಾಗಿರುತ್ತದೆ. ಅಪ್ರಾಪ್ತೆಯ ಬಾಲಿಕೆ ಶ್ರೀ ದಿವಂಗತ ಸೌಜನ್ಯ ಹಡಪದ ಮನೆಯ ಹಿರಿಯ ಮಗಳಾಗಿದ್ದು, ಅವರ ತಂದೆ ಕ್ಷೌರ ವೃತ್ತಿಯನ್ನು ಮಾಡಿ ಜೀವನ ಸಾಗಿಸುತ್ತಿರುವ ಕುಟುಂಬವಾಗಿರುತ್ತದೆ. ಕಾರಣ ಅವಳು ವಿದ್ಯಾವಂತರಾಗಿ ಸರ್ಕಾರಿ ನೌಕರಿ ಸೇರಿ ನಮ್ಮ ಕುಟುಂಬವನ್ನು ಜವಾಬ್ದಾರಿಯನ್ನು ಹೊತ್ತುಕೊಳ್ಳುತ್ತೇನೆ ಎಂದು ತಂದೆ ತಾಯಿ ಕನಸು ಕಟ್ಟಿಕೊಂಡಿರುತ್ತಾರೆ. ಈ ಕಾರಣದಿಂದಾಗಿ ತಮ್ಮ ಮಗಳ ಅಕಾಲಿಕ ಮರಣದಿಂದ ಭಾರಿ ಆಘಾತಕ್ಕೊಳಗಾಗಿ ಮಾನಸಿಕವಾಗಿ ಕುಗ್ಗಿರುತ್ತಾರೆ. ಕಾರಣ ದಯಾಳುಗಳ ತಾವುಗಳು ಮುಂಬರುವ ದಿನಗಳಲ್ಲಿ ಕುಟುಂಬಕ್ಕೆ ಸರ್ಕಾರದಿಂದ ಸಹಾಯಧನ ಮತ್ತು ಕುಟುಂಬದ ಸದಸ್ಯರಿಗೆ ಒಂದು ಸರ್ಕಾರಿ ನೌಕರಿ ನೀಡಬೇಕೆಂದು ಒತ್ತಾಯಿಸುತ್ತೇವೆ. ಒಂದು ವೇಳೆ ಬರುವಂತ ದಿನಗಳಲ್ಲಿ ಕೂಡಲೇ ಈ ಬೇಡಿಕೆಯನ್ನು ಈಡೇರಿಸಿ ನಾವು ಉಗ್ರವಾದ ಹೋರಾಟ ಮಾಡಲು ಅನಿವಾರ್ಯವಾಗುತ್ತದೆ ಎಂದು ನಾವು ಈ ಒಂದು ಮನವಿ ಪತ್ರಗಳನ್ನು ಜಿಲ್ಲಾಧಿಕಾರಿಗಳ.